ಈ ಹನ್ನೊಂದು ದಿನಗಳ ಕಾಲ ಹಿಟ್ಟಿನ ದೀಪವನ್ನು ಬೆಳಗಿಸಿದರೆ ಸಾಕು, ಊಹಿಸದ ಧನಲಾಭ ಆಗುತ್ತದೆ. ಮನೆಯಲ್ಲಿ ನಿತ್ಯ ಪೂಜೆ ಮಾಡುತ್ತಾ ಇರುತ್ತಾರೆ. ಆದರೆ ಆ ಭಗವಂತನ ಆಶೀರ್ವಾದ ಪಡೆಯುವುದಕ್ಕೆ ಪೂಜೆಯಲ್ಲಿ ಕೆಲವು ನಿಯಮಗಳನ್ನು, ಪದ್ಧತಿಗಳನ್ನು ತಪ್ಪದೆ ಪಾಲಿಸಬೇಕು. ದೀಪವನ್ನು ಹಚ್ಚುವುದರಲ್ಲಿ ಕೂಡ ಕೆಲವೊಂದು ನಿಯಮಗಳು ಇದೆ. ಒಂದೊಂದು ರೀತಿಯ ದೀಪಕ್ಕೆ ಒಂದೊಂದು ರೀತಿಯ ಫಲಿತಾಂಶ ಇರುತ್ತದೆ. ಧನವಂತರಾಗುವುದಕ್ಕೆ, ಅಷ್ಟ ಐಶ್ವರ್ಯಗಳನ್ನು ಪಡೆಯುವುದಕ್ಕೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಅನೇಕ ಪರಿಹಾರಗಳನ್ನು ಕೂಡ ತಿಳಿಸಿದ್ದಾರೆ. ಅದರಲ್ಲಿ ತುಂಬ ಮುಖ್ಯವಾದದ್ದು ಹಿಟ್ಟಿನ ದೀಪ. ಸಾಧಾರಣವಾಗಿ ಎಲ್ಲರೂ ಪೂಜೆ ಮಾಡುವಾಗ ಮಣ್ಣಿನಿಂದ ಮಾಡಿರುವಂತಹ ದೀಪಗಳು, ಹಿತ್ತಾಳೆ ದೀಪಗಳು, ಹಾಗೇನೆ ಬೆಳ್ಳಿ ದೀಪಗಳನ್ನು ಉಪಯೋಗಿಸಿ ದೀಪಾರಾಧನೆ ಮಾಡುತ್ತಾರೆ. ಆದರೆ ಮನೆಯಲ್ಲಿ ಪೂಜೆ ಮಾಡುವಾಗ ಹಿಟ್ಟಿನಿಂದ ಮಾಡಿರುವಂತಹ ದೀಪಗಳನ್ನು ಉಪಯೋಗಿಸಿದರೆ ತುಂಬ ಒಳ್ಳೆಯದು. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹಿಟ್ಟಿನ ದೀಪ ಅನ್ನುವುದು ತುಂಬ ಶಕ್ತಿಯುತವಾಗಿದೆ. ಮನೆಯಲ್ಲಿ ಪೂಜೆ ಮಾಡುವಾಗ ಹಿಟ್ಟಿನ ದೀಪವನ್ನು ಬೆಳಗಿಸಿದರೆ ನಿಮ್ಮ ಜೀವನದಲ್ಲಿ ಇರುವ ಸಮಸ್ಯೆಗಳೆಲ್ಲ ತೊಲಗಿ ಹೋಗುತ್ತದೆ. ಹಿಟ್ಟಿನ ದೀಪವನ್ನು ಬೆಳಗಿಸುವುದರಿಂದ ಲಕ್ಷ್ಮೀದೇವಿಯ ಅನುಗ್ರಹ ಹೊಂದಿ ಧನವಂತರಾಗುವಂತಹ ಎಲ್ಲ ಸಾಧ್ಯತೆಗಳು ಇರುತ್ತದೆ. ನಿಮ್ಮ ಮನಸ್ಸಿನಲ್ಲಿ ಇರುವ ಕೋರಿಕೆಗಳು ನೆರವೇರಬೇಕು ಎಂದು, ನಿಮ್ಮ ಕುಟುಂಬದಲ್ಲಿ ಯಾವುದೇ ರೀತಿಯ ಕಷ್ಟಗಳು ಬರದೇ ಇರುವ ಹಾಗೆ ಹಿಟ್ಟಿನ ದೀಪಗಳನ್ನು ಬೆಳಗಿಸುತ್ತಾ ಇರುತ್ತಾರೆ. ಅಂದರೆ ಈ ಒಂದು ಹನ್ನೊಂದು ದಿನಗಳ ಕಾಲ ನಿಮ್ಮ ಮನೆಯಲ್ಲಿ ಮಾಡುವ ಪೂಜೆಯಲ್ಲಿ ಹಿಟ್ಟಿನ ದೀಪವನ್ನು ಬೆಳಗಿಸಿದರೆ ಎಂತಹ ಕಷ್ಟವಾದರೂ ಪರಿಹಾರವಾಗುತ್ತದೆ. ಮುಕ್ಕೋಟಿ ದೇವರ ಆಶೀರ್ವಾದ ಲಭಿಸುತ್ತದೆ. ಆರ್ಥಿಕ ಕಷ್ಟಗಳು ಪರಿಹಾರ ಆಗುತ್ತದೆ. ಈ ಹನ್ನೊಂದು ದಿನಗಳ ಕಾಲದ ವ್ರತವನ್ನು ಪ್ರಾರಂಭಿಸಬೇಕು ಅಂದರೆ ಯಾವ ದಿನ ಬೇಕಾದರೂ ನೀವು ಶುರು ಮಾಡಬಹುದು. ನೀವು ಪೂಜೆ ಪ್ರಾರಂಭಿಸಿದರೆ ಆ ದಿನದಿಂದ ವರಸೆಯಾಗಿ ಹನ್ನೊಂದು ದಿನಗಳ ಕಾಲ ಮನೆಯಲ್ಲಿ ಪೂಜೆ ಮಾಡಬೇಕು. ಈ ಶಕ್ತಿಯುತವಾದ ಹನ್ನೊಂದು ದಿನಗಳ ವ್ರತವನ್ನು ಆಚರಿಸಬೇಕು ಅಂದರೆ ನಿಮ್ಮ ಮನೆಯಲ್ಲಿ ಎಂತಹ ಮೈಲಿಗೆ ಇರಬಾರದು. ಹನ್ನೊಂದು ದಿನಗಳ ವ್ರತವನ್ನು ಯಾವ ರೀತಿ ಆಚರಿಸಬೇಕು ಅಂದರೆ ಹಿಟ್ಟಿನ ದೀಪವನ್ನು ಯಾವ ರೀತಿ ತಯಾರಿಸಬೇಕು ಎಂದು ತಿಳಿಯೋಣ. ಮೊದಲನೆಯದಾಗಿ ನೀವು ಮನೆಯಲ್ಲಿ ನಿತ್ಯ ಯಾವ ರೀತಿ ಪೂಜೆ ಮಾಡುತ್ತಾರೋ ಅದೇ ರೀತಿಯಾಗಿ ಪೂಜೆ ನೀವು ಮಾಡಿಕೊಳ್ಳಬಹುದು. ಆದರೆ ನೀವು ಮಾಡುವಂತಹ ಪೂಜೆಯಲ್ಲಿ ಹಿಟ್ಟಿನ ದೀಪಗಳನ್ನು ಬೆಳಗಿಸಬೇಕು. ವರಸೆಯಾಗಿ ಹನ್ನೊಂದು ದಿನಗಳ ಕಾಲ ದೀಪವನ್ನು ಬೆಳಗಿಸಿ ಮನೆಯಲ್ಲಿ ಪೂಜೆ ಮಾಡಿಕೊಳ್ಳಬೇಕು. ಮೊದಲನೆಯ ದಿನ ಮನೆಯಲ್ಲಿ ಪೂಜೆ ಮಾಡುವಾಗ ಒಂದು ಹಿಟ್ಟಿನ ದೀಪವನ್ನು ಬೆಳಗಿಸಬೇಕು. ಹಾಗೇನೇ ಎರಡನೆಯ ದಿನ ಪೂಜೆ ಮಾಡುವಾಗ ಎರಡು ಹಿಟ್ಟಿನ ದೀಪಗಳನ್ನು ಬೆಳಗಿಸಬೇಕು. ಇನ್ನು ಮೂರನೆಯ ದಿನ ಮೂರು ಹಿಟ್ಟಿನ ದೀಪವನ್ನು ಹಚ್ಚಬೇಕು. ನಾಲ್ಕನೆಯ ದಿನ ನಾಲ್ಕು ದೀಪಗಳನ್ನು ಇಟ್ಟು ಪೂಜೆ ಮಾಡಬೇಕು. ಈ ರೀತಿಯಾಗಿ ಹನ್ನೊಂದು ದಿನಗಳ ಕಾಲ ಆ ದಿನಕ್ಕೆ ದೀಪಗಳ ಸಂಖ್ಯೆ ಹೆಚ್ಚಿಸಬೇಕು. ಅಂದರೆ ಐದನೇ ದಿನ ಐದು ದೀಪಗಳನ್ನು ಇಟ್ಟು, ಆರನೇ ದಿನ ಆರು ದೀಪಗಳನ್ನು ಇಟ್ಟು, ಇನ್ನು ಕೊನೆಯದಾಗಿ ಹನ್ನೊಂದನೆಯ ದಿನ ಹನ್ನೊಂದು ದೀಪಗಳನ್ನು ಬೆಳಗಿಸಬೇಕು. ಈ ರೀತಿಯಾಗಿ ಹನ್ನೊಂದು ದಿನಗಳ ಕಾಲ ನೀವು ದೀಪಗಳ ಸಂಖ್ಯೆಯನ್ನು ಹೆಚ್ಚಿಸುತ್ತಾ ಬರಬೇಕು. ಈ ಹನ್ನೊಂದು ದಿನಗಳು ಮನೆಯಲ್ಲಿ ಪೂಜೆ ಮಾಡುವಾಗ ದೇವರಿಗೆ ನೈವೇದ್ಯವಾಗಿ ಚಿಕ್ಕ ಬೆಲ್ಲದ ಉಂಡೆಯನ್ನು ಇಡಬೇಕು. ಹಾಗೇನೇ ನಿಮ್ಮ ಪೂಜೆ ಮನೆಯಲ್ಲಿ ಅಕ್ಷತೆ ಕಾಳನ್ನು ಇಟ್ಟು ಇಟ್ಟುಕೊಳ್ಳಿ. ಪ್ರತಿದಿನ ಮನೆಯಲ್ಲಿ ಪೂಜೆ ಪೂರ್ತಿಯಾದ ನಂತರ ದೇವರಿಗೆ ನಮಸ್ಕಾರ ಮಾಡಿ ಮೂರು ಪ್ರದಕ್ಷಿಣೆಯನ್ನು ಹಾಕಿ ನಿಮ್ಮ ತಲೆಯ ಮೇಲೆ ಅಕ್ಷತೆ ಕಾಳನ್ನು ಹಾಕಿಕೊಳ್ಳಿ. ಅಸಲಿಗೆ ಈ ಹಿಟ್ಟಿನ ದೀಪವನ್ನು ಯಾವ ರೀತಿ ತಯಾರು ಮಾಡಬೇಕು ಅಂದರೆ, ಮೊದಲಿಗೆ ಅಕ್ಕಿ ಹಿಟ್ಟು ಅಥವಾ ಗೋಧಿ ಹಿಟ್ಟು ಎರಡರಲ್ಲಿ ಯಾವುದಾದರೂ ಒಂದನ್ನು ತೆಗೆದುಕೊಳ್ಳಬೇಕು. ಅದರಲ್ಲಿ ಚಿಟಿಕೆ ಅರಿಶಿನ, ಸ್ವಲ್ಪ ಹಸಿ ಹಾಲು ಹಾಕಿ ಅಥವಾ ನೀರು ಕೂಡ ನೀವು ಹಾಕಿಕೊಳ್ಳಬಹುದು. ಹಾಲು ಅಥವಾ ನೀರು ಹಾಕಿ ಮುದ್ದೆಯಾಗಿ ತಯಾರಿಸಿ ಅದರಲ್ಲಿ ಹಿಟ್ಟಿನ ಪ್ರಮೇದಗಳನ್ನು ತಯಾರು ಮಾಡಿಕೊಳ್ಳಿ. ಈ ಹಿಟ್ಟಿನ ದೀಪಗಳಿಗೆ ಅರಿಶಿಣವನ್ನು ಹಚ್ಚಿ ಕುಂಕುಮದ ಬೊಟ್ಟುಗಳನ್ನು ಇಟ್ಟು ಅದನ್ನು ನಿಮ್ಮ ಪೂಜೆ ಕೋಣೆಯಲ್ಲಿ ಇಟ್ಟು ದೀಪಾರಾಧನೆ ಮಾಡಬೇಕು. ಈ ಹಿಟ್ಟಿನ ದೀಪಗಳನ್ನು ನೆಲದ ಮೇಲೆ ಇಡಬಾರದು. ಯಾವುದಾದರೂ ಹಿತ್ತಾಳೆ ತಟ್ಟೆ ಅಥವಾ ವೀಳ್ಯದೆಲೆಯ ಮೇಲೆ ಇಟ್ಟು ದೀಪವನ್ನು ಇಟ್ಟು ಅದರಲ್ಲಿ ಎಳ್ಳೆಣ್ಣೆಯನ್ನು ಅಥವಾ ಹಸುವಿನ ಶುದ್ಧ ತುಪ್ಪವನ್ನು ಆಗಲಿ ಹಾಕಿ ಬತ್ತಿಗಳನ್ನು ಹಾಕಿ ದೀಪವನ್ನು ಬೆಳಗಿಸಬೇಕು. ಈ ಹನ್ನೊಂದು ದಿನ ಭಕ್ತಿ ಶ್ರದ್ಧೆಗಳಿಂದ ಈ ವ್ರತವನ್ನು ಮಾಡಿದರೆ ನಿಮ್ಮ ಮನೆಗೆ ಅಖಂಡ ರಾಜಯೋಗ ಪ್ರಾಪ್ತಿಯಾಗುತ್ತದೆ. ಈ ವ್ರತವನ್ನು ಆಚರಿಸುವಂತಹ ಸ್ತ್ರೀಯರು ಕಾಲಿಗೆ ಅರಿಶಿಣವನ್ನು ಹಚ್ಚಿಕೊಂಡು ಹಣೆಗೆ ಸಿಂಧೂರವನ್ನು ಇಟ್ಟುಕೊಂಡು ಮುತ್ತೈದೆಯಾಗಿ ತಯಾರಾಗಿ ಪೂಜೆ ಮಾಡಿಕೊಳ್ಳಬೇಕು. ಪ್ರತಿದಿನ ಮನೆಯನ್ನು ಶುಚಿ ಮಾಡಿ ಅರಿಶಿಣದ ನೀರನ್ನು ಚೆಲ್ಲಬೇಕು. ಈ ವ್ರತವನ್ನು ಆಚರಿಸುವವರು ಹನ್ನೊಂದು ದಿನಗಳ ಕಾಲ ಬ್ರಹ್ಮಚರ್ಯವನ್ನು ಪಾಲಿಸಬೇಕು. ಹಾಗೇನೆ ಮಾಂಸಾಹಾರಕ್ಕೆ ದೂರವಾಗಿ ಇರಬೇಕು. ಈ ನಿಯಮಗಳನ್ನು ಪಾಲಿಸುತ್ತಾ ಹನ್ನೊಂದು ದಿನಗಳ ಕಾಲ ದೀಪವನ್ನು ಬೆಳಗಿಸಿದರೆ ಖಂಡಿತವಾಗಿ ಒಳ್ಳೆಯ ಬದಲಾವಣೆಯನ್ನು ನೀವು ನೋಡುತ್ತೀರಾ. ಆದರೆ ಈ ದೀಪಾರಾಧನೆಯನ್ನು ತುಂಬ ಭಕ್ತಿ ಶ್ರದ್ಧೆಗಳಿಂದ ಮಡಿ ಮೈಲಿಗೆಯಿಂದ ನೀವು ಇದನ್ನು ಮಾಡಬೇಕಾಗುತ್ತದೆ.
ಧನ್ಯವಾದ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಜೊತೆಗೆ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ಫೇಸ್ಬುಕ್ನಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ. So thanks for watching our videos.